ಕಾಂತೆ,
ನನ್ನನ್ನು ಈ ಅರಮನೆಯಲ್ಲಿ ಇರು ಎಂದು ಹೇಳಿದೆಯಲ್ಲ, ನಿನ್ನನ್ನು ಬಿಟ್ಟು ನಾನು ಅರಗಳಿಗೂ ಜೀವಿಸಲಾರೆನು
ಹೌದು ಸುಂದರಿ. ಅದು ಏತಕ್ಕೆ ಸುಂದರಿ?
ಕಾಂತ.
ಕಾಂತೆ,
ಆದ್ದರಿಂದ ನೀನು ಹೋಗುವ ಪಯಣದ ವಿಚಾರವನ್ನು ತಿಳಿಸುವಂತನಾಗರ ಅನ್ನ ಬುದ್ಧಿ ಸಂಪನ್ನ.
ಆ ಹೇ ಪ್ರಾಣ ಸಖಿ ಎನ್ನ ಪಟ್ಟದ ನಾಯಕೆ, ಗೋರಿರೆ ಗೋಪಾಗ್ನಿರ ಬಸದಾಳು ಎನ್ನಯ ಕಡಗಣ್ಣಿ ಎಂಬ ಕಿಡಗಣ್ಣಿಗೆ ಮರುತಾಗ್ರವಮ್ಮ ಹುರಿದೆಬ್ಬಿಸಿ ಅತಿ ರೂಪವತಿಯಾದ ಎನ್ನ ಪಟ್ಟದ ರಾಣಿಯೇ. ಹಾಗಾದರೆ ನಿನ್ನ
ಕಾಂತ,
ಮಾಡಿದೆಯೇ
ತೊಡೆಯ ಮೇಲೆ ಕೂತರೆ ಹೇಳುವೆಯಾ?
ಸುಂದರಿ?
ಹೇಳುವೆಯಾ?
ಹೌದು ಸುಂದರಿ. ಮಾಡಿದೆಯೇ? ರತಿ ಮನ್ಮಥರೆಂಬ ಸುರಸೂರತಿಯರ ರತಿ ಮನ್ಮಥರೆಂಬ ಸುರಸೂರತಿಯರ ಕಡುದಾಕ್ರಮಮ್ಮ ಹುರಿದೆಬ್ಬಿಸಿ ಅತಿ ರೂಪವತಿಯಾದ ಎನ್ನ ಪಟ್ಟದ ರಾಣಿಯೇ, ನಾನು ಹೋಗುವ ಪಯಣದ ಈ ಕ್ಷಣದವಳು ನಿನಗೆ ತಿಳಿಸಿವೆ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಸುಂದರ.
ಆ ಹೇ ಸುಂದರಿ, ಬೋರಿರೆ ಗೋಪಕ್ಕೆದಿರಿ ಹಡಿಗಡಿಗೆ ತಡೆಯಲಾರದೆ ಉಟ್ಟ ಬಟ್ಟೆದೋಳು ಊರ ಬಿಟ್ಟ ಗೋಕುಲವೆಂಬ ಹಾಳೂರಲ್ಲಿ ಬಿದ್ದ ಮನೆಗಳಲ್ಲಿ ಕದ್ದು ಜೀವಿಸುತ್ತಿರುವ ಎನ್ನಯ ಸೋದರ ಹಳಿಯನಾದ ಕೃತ್ಯ ಬಂಡಲ ತಡ ಮಾಡದ ಹಿಡಿದ ಈ ರಣಭೂಮಿಯ ಕೆಡಿದ ಒಡೆದು ಬರುವುದಕ್ಕೆ ರಥವನ್ನೇರಿ ವಂಡಿರುವ ಸುಂದರಿ ಕಂದು ಕಂದರಿ.
ಕಾಂತ,
ಅಂತೆ
ಆ ಕೃಷ್ಣನೊಡನೆ ಯುದ್ಧಕ್ಕೆ ಹೋಗುವೆಯಾ?
ಹೌದು ಸುಂದರಿ,
ಅವನೆಂಥವನು ಗೊತ್ತೇ?
ನಾನೇನು ಸಾಮಾನ್ಯ ದೇವನ ಸುಂದರಿ,
ಅವನನ್ನು ಜಯಿಸುವುದು ನಿನ್ನಿಂದ ಆಗುವುದೇ?
ನಾನು ಜಯಿಸುವುದು ಸುಂದರಿ.
ಜಯಿಸುವೆ ಜಯಿಸುವೆ ಎನ್ನುವ ನಂಬಿಕೆ ನಿನ್ನಲ್ಲಿರುವುದೇ
ಹೌದು ಸುಂದರಿ, ನನ್ನಲ್ಲಿರುವ ಸುಂದರಿ.
ಕಾಂತ?
ಕಾಂತೆ,
ಹಾಗಾದ್ರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಸುಂದರಿ.
ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ, ಹಾಡೋ ಪ್ರತಿ ಕ್ಷಣವ ಒಂದೇ, ಹಾಡೋ ಪ್ರತಿ ಕ್ಷಣವ ಒಂದೇ. ನಿನ್ನ ಹುಡುಕಿ ನಾನು ನಿನ್ನ ಹಿಂದೆ ಬರುವೆಯೋ, ಭಾಗ್ಯದ ಕಾಣು.
ಜಯಿಸಲಾರೆ ನೀನು. ನನ್ನ ಮಾತು ಕೇಳೋ, ನನ್ನ ಮಾತು ಕೇಳೋ, ಕೇಳೋ. ಯಾದವನ ಗೆಲ್ಲುವೆಂದು ಹೋಗು ನಿನ್ನ ಕಾರ್ಯ. ಯಾದವನ ಗೆಲ್ಲುವೆಂದು ಹೋಗು ನಿನ್ನ ಕಾರ್ಯ. ಜಯಿಸಲಾರೆಯೋ ಪತಿ ದೇವ, ಜಯಿಸಲಾರೆಯೋ ಪತಿ ದೇವನೇ. ಪ್ರಿಯ, ಈಗಲಾದ್ರೂ ಕೇಳು,
ಪ್ರಿಯೇ, ಅದೇನು ಹೇಳು ಸುಂದರಿ?
ಆ ವಿಷ್ಣುವನ್ನು ಜಯಿಸುವುದು ನಿನ್ನಿಂದ ಆಗಲಾರದು.
ನನ್ನಿಂದ ಸಾಧ್ಯವ ಸುಂದರಿ?
ಕೃಷ್ಣ ಅಂದರೆ ಸಾಮಾನ್ಯದವನೆಂದು ತಿಳಿಯಬೇಡ,
ಓದಿರೆ ಹೊಲಲಲಲಲಲಲ. ನಾನೇನು ಸಾಮಾನ್ಯ ಸುಂದರಿ?
ಅವನು ಮಹಾಮಾಯಕಾರಿಯು.
ನಾನು ಬಾ ಬಲಾಢ್ಯನ ಸುಂದರಿ ಅಂತ
ಅಂತ ಬಿಟ್ಟು ಬಿಡು ನಿನ್ನ ವಿದ್ಯಾದಾಸೆಯನ್ನು.
ಎಷ್ಟು ಮಾತ್ರ ಬಿಡುವುದಿಲ್ಲ ಸುಂದರಿ.
ಪ್ರಿಯ, ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ ಹಾಡೋ ಪ್ರತಿ ಕ್ಷಣವೂ ಒಂದೇ, ಹಾಡೋ ಪ್ರತಿ.
ಪ್ರಿಯೇ,
ಸುಂದರ,
ಅಹೇ ಸುಂದರಿ,
ನಿನ್ನ ಸೋದರ ಅಳಿಯನಾದ ಕೃಷ್ಣನು ಸಾಮಾನ್ಯದವನೆಂದು ತಿಳಿಯಬೇಡ,
ಓದಿರೆ ಹೊಲಲಲಲಲಲಲ. ನಾನೇನು ಸಾಮಾನ್ಯನ ಸುಂದರಿ?
ಅವನು ಮಹಾಮಾಯಕಾರಿಯು.
ನಾನು ಬಲವಂಟನ ಸುಂದರ.
ಅಂಥವನನ್ನು ಜಯಿಸುವುದು ನಿನ್ನಿಂದಾಗಲಾರದು ಪ್ರಾಣಪತಿ, ಬಿಟ್ಟು ಬಿಡು ನಿನ್ನ ಯುದ್ಧದ ಸಂಗತಿ.
ಎಷ್ಟು ಮಾಧವಕ್ಕೆ ಬಿಡುವುದಲ್ಲ ಸುಂದರಿ. ಹೊರಡೆಯಲ ಈ ಹಾ ಧೈರ್ಯದ ಪ್ರಿಯಳೇ, ನೀನು ಯಾಕೆ ಮಾಡ್ತೀರಗಳೇ?
ಸುಂದರ, ಹ್ಮ್
ಓರಿರೆ ಹೊಲಲಲಲಲಲಲಲಲಲಲಲಲಲ. ಕಂಸಾಸುರನೆಂದರೆ ಬೃಹತ್ ಬಲಟನೆಂದು ಬೀರದಾಂಕಿತರಿ ಹೆಂಡತಿಯಾಗಿ ಇಂತಹ ರಣಹೇಡಿಯ ಮಾತನ್ನು ಹೇಳುವುದಕ್ಕೆ ನಾಚಿಕೆ ಆಗುವುದಿಲ್ಲ ನಿನಗೆ? ಅಹೇ ಸುಂದರೇ, ಕಪಟಿಯಾದ ಶ್ರೀಹರಿಯನ್ನು ಜಯಿಸಲಾರೆನನ್ನು ಅಲಿಯಂತಹ ರಣಹೇಡಿಯ ಮಾತನ್ನಾಡಿದೆ.
ಸುಂದರ,
ಕುಟಿಲ ಕೃಷ್ಣನ ಮಾತಡಂ ತಟಪಟನ ಮೃತಗದು ಹಿಂದಿನ ಕದನದೊಳ ಕಪಟಿಯ ರುಂಡವಂ ಚಂಡಾಡಿ ಪದ ಪುನರ್ ದಂಡ ನೆನೆಸ.
ನಮ್ಮ ಹೆಸರದ್ದು ಸಾರ್ಥಕ ಏನು ಸುಂದರಿ? ಹಾಗಬೇಡ ನಿಂತಿಕೆ
ಸುಂದರ,
ಸುಂದರಿ,
ನಾನು ಹೇಳುವ ಮಾತನ್ನು ಚಿತ್ತವಿಟ್ಟು ಕೇಳು.
ಅದು ಏನು ಸುಂದರಿ?
ಅಲ್ಲ ಹೇಳುವನೆ ಕೇಳು.
ಅಲ್ಲೇ ಅದು ಏನು ಚೆನ್ನಾಗಿ ಹೇಳು ಸುಂದರಿ.
ಪ್ರಿಯ ಸುಂದರ, ಎನ್ನ ಹೃದಯ ಜ್ವರ. ಪ್ರಿಯ ಸುಂದರ, ಎನ್ನ ಹೃದಯ ಜ್ವರ. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ಮನವ ಕದ್ದ ಚೋರ, ನಮ್ಮ ಪ್ರೀತಿಯವರ ಸುಂದರ. ನನ್ನ ಹೃದಯ ವೀಣೆ ಮೀಟಿ ನೂರು ರಾಗ ಹಾಡಿದೆ, ಮನದ ಮರದಲ್ಲಿ ಪ್ರೇಮ ಪೂಜೆಲಿ ನಿಂತೆನೋ ನಿನ್ನಲೇ. ನನ್ನ ಹೃದಯ ವೀಣೆ ಮೀಟಿ ನೂರು ರಾಗ ಹಾಡಿದೆ, ಮನದ ಮನದಲ್ಲಿ ಪ್ರೇಮ ಪೂಜೆಲಿ ನಿಂತೆನೋ ನಿನ್ನಲೇ. ಕೊಡುವೆ ಮನದ ಆಸೆಯ, ತೀರಿಸು ಮನದ ಬಯಕೆಯ. ಪ್ರಿಯ ಸುಂದರ, ಎನ್ನ ಹೃದಯ ಜ್ವರ. ಪ್ರಿಯ ಸುಂದರ, ಎನ್ನ ಹೃದಯ ಜ್ವರ.
ಹಿಂದೆ ನಮ್ಮ ಅಣ್ತಮ್ಮರು ಜಾ ಜಾಸ್ತಿ ಆಯ್ತಪ್ಪ. ನಮ್ಮ ಅಣ್ತಮ್ಮರು ಸಂಘ.
ನಾನು ನೀತಿ ಪಾಠವನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಅದು ಏ ಅದು ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಸುಂದರಿ.
ಸುಂದರ, ಶ್ರೀರಾಮನ ಭಕ್ತನಾದ ಹನುಮಂತನು ಆ ಚಂದ್ರನನ್ನು ತಿನ್ನುವ ವಸ್ತುವೆಂದು ಆ ಚಂದ್ರನನ್ನೇ ನುಂಗಿದಾಗ ಅದರ ಅರ್ಥ ನಿನಗೇನು ಗೊತ್ತಾಗಲಿಲ್ಲವೇ ಪ್ರಿಯ?
ಸುಂದರಿ, ಗೊತ್ತಾದರೆ ಮಾಡುವುದೇನು ಸುಂದರಿ?
ಅದರಂತೆ ನೀನು ನಿನ್ನ ಸೋದರ ಹಳೆಯ ನಡನ ಯುದ್ಧಕ್ಕೆ ಹೋದರೆ ಅವನು ನಿನ್ನನ್ನು ಹಾಗೆ ನುಂಗಿ ಬಿಡುವನು ಕಾಂತ ಗುಣವಂತ.
ಅಹೇ ಸುಂದರಿ, ಉದಯಿಸುವ ಸೂರ್ಯ ನಮ್ಮ ಕೆಣಿಕೆ ಹಂಜಿ ನೈಯನ್ನು ಕಂಡು ಕಳೆದುಕೊಂಡನೆನ್ನುವ ಮಾತು ಸರಿ.
ಹೌದು ಪ್ರಿಯ.
ಪ್ರಪಂಚವನ್ನೇ ಪ್ರಜ್ವಲಿಸುವ ಸೂರ್ಯ ದೇವ ನಮ್ಮ ಕೆಣಿಕೆ ಬದುಕಿ ಉಳಿಯುವುದುಂಟೇ? ಅತಿ ಶಕ್ತಿವಂತನಾದ ಸೂರ್ಯ ದೇವನಿಗೂ ಎನ್ನ ಸೋದರ ಹಳಿಯನಾದ ಕೃಷ್ಣನಿಗೂ ಎಲ್ಲಿಯ ವ್ಯತ್ಯಾಸ? ಸುಮ್ಮನೆ ಎಲ್ಲ ಸಲ್ಲದ ಬೂಟಾಟಿಗೆ ಎಂಬ ಎನ್ನ ಮುಂದೆ ತಂದಿಟ್ಟರೆ ನಿನ್ನ ಬೀದಿಯನ್ನು ನಾನೆಂದನು. ಅಹೇ ಸುಂದರೇ, ಕಪಡಿಲ್ಲ. ಈ ಕ್ಷಣದೊಳು ಗಗನಕ್ಕಾರಿ ಮೋಸಗಾರ ನಮ್ಮ ಶ್ರೀಹರಿಯನ್ನು ಹಿಡಿದು ನಾಶ ಮಾಡಿ ಹೊಡೆದು ಈ ರಣಭೂಮಿ ಹೊಡೆದು ಬರುವೆ. ಅಹೇ ಸುಂದರೇ, ಅವನನ್ನು ಹೊಡೆದು ಬಡೆದ ಸುದ್ದಿಯ ಬೂದಿ ಬಡಗನಾದ ಪರಶಿವನನ್ನು ಏನು ಎನ್ನೋಳು ಯುದ್ಧಕ್ಕೆ ಬಂದರೆ
ಬಂದರೆ
ಕಿತ್ತಿ ಅವನಿಗೆ ಆಶರಾಗಿರುವ ತ್ರಿಶಲವನ್ನು ಪಟ ಪಟನೆ ಮುರುಚಾಡಿ ಬಿಸಿ ಬಿಸಾಡಿ ಬಿಸುತ್ತೇನೆ. ಆಹೇ ಸುಂದರೇ, ಇದನ್ನರಿತು ಬ್ರಹ್ಮದೇವನ್ನೇನಾದರೂ ಎನ್ನ ತಂಟೆಗೆ ಬಂದರೆ ಬೋಲಿರೆ ಹೊರೆ ಅವನು ಚಂದ್ರ ಮುಖವನ್ನು ಬೀರಿಸಿ ವಸತಿ ದೇವ ತ್ರಿಮೂರ್ತಿಗಳನ್ನು ಉಸುರುವುದಕ್ಕೆ ಹೆಸರಿಲ್ಲದಂತೆ ಮಾಡಿಬಿಡುತ್ತೇನೆ.
ಬಂದರೆ
ಬೋಲಿ ಬೋಲಿರೆ ಎಲೈ ಸಾರಥಿ, ಇವಳಾಡುವ ನೀತಿ ಬೋಧನೆ ಎಂಬ ಕೇಳಿದೆಯಾ? ಎನ್ನ ಮುತ್ತು ಮಡಿದಿಯಳೆಂದು ಸುಮ್ಮನಿದ್ದರೆ ಹುಚ್ಚು ನಾಯಿಯಂತೆ ಎತ್ತರ ತಪ್ಪಿ ಇವಳಾಡ್ತಾಳೆ.
ಹ
ಇವಳಾಡುವ ನಿಡಿ ಇವಳಾಡುವ ನುಡು ಮಾತುಗಳನ್ನು ಲಾಲಿಸಿದ ಆಚೆಗೆ ನೂಕು ಸಾರಥಿ, ಹತಿ ಜಾಗೃತಿ.
ಹಾಗೆ ಆಗಲು ದೇವ ಮಹಾನುಭಾವ.
ಸುಂದರ ಪ್ರಿಯ,
ಏ
ಸತಿ ಅನ್ನದೆ ಮರ್ಯಾದೆ ಕೊಡದೆ ಆ ಸಾರಥಿಯಿಂದ ಅಕ್ಕಡೆ ದೂಕೆನ್ನು ಹೇಳುವೆಯಾ?
ಹೌದು ಸುಂದರಿ,
ನನ್ನ ನೇತಕ್ಕಾಗಿ ಲಗ್ನವಾಗಬೇಕಾಗಿತ್ತು.
ನನ್ನ ಮಾತು ಕೇಳಬೇಕು ಸುಂದರಿ.
ನನ್ನ ಮಾತು ನೀನೇ ಈಗ ಕೇಳು.
ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಸುಂದರಿ.
ಸುಂದರ, ಹೇಳುವಿನ ಕೇಳು.
ಸುಂದರಿ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ನಾರದ ಕೃಷ್ಣ, ನಾರದ ಕೃಷ್ಣ.
ನಾವಲೆದೆನೋ ಈ ನಿನ್ನ ರೂಪಕ್ಕೆ ಮೈ ಮರೆತೆನಾ, ಮೈ ಈ ನಿನ್ನ ರೂಪಕ್ಕೆ, ಈ ನಿನ್ನ ರೂಪಕ್ಕೆ. ಮಾಮರದ ತಂಗಾಳಿಯ ಸುರಿಯಂದು ಬೀಸಿದೆ, ವನದೇವಿ ಗೆಜ್ಜೆಯನಾದ ನೀನೇ ನೀನೇ ಎಂದು ಕೇಳಿದೆ. ಮಾಮರದ ತಂಗಾಳಿಯು ಸುಳಿಯಂದು ಬೀಸಿದೆ, ವನದೇವಿ ಗೆಜ್ಜೆಯನಾದ ನೀನೇ ನೀನೇ ಎಂದು ಹೇಳಿದೆ. ಈ ಮನಸ್ಸು ಏಕೋ ಏನೋ ನಿನ್ನ ನಲ್ಲ ಎಂದು ಕೂಗಿದೆ, ನಲ್ಲ ಎಂದು ಕೂಗಿದೆ. ಪ್ರಿಯ,
ಪ್ರಿಯೇ,
ಈಗಲಾದರೂ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊ.
ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸುಂದರಿ.
ಅರ್ಥ ಮಾಡಿಕೊಳ್ಳುವುದಿಲ್ಲವೇ?
ಇಲ್ಲ ಸುಂದರಿ,
ಲಾ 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 ಓ ಲಾ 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 ಆ
ಕೃಷ್ಣ ನಾರದ ಕೃಷ್ಣ ನಾರದ ಕೃಷ್ಣ ಕೃಷ್ಣ. ಸೈಲೆನ್ಸ್. ಇಮಾಮ್ ಸಾಬ್ ಅಣ್ಣನವರು ನಮ್ಮ ಮಂಜಮ್ಮಕ್ಕನವರಿಗೆ ಐವತ್ತು ರೂಪಾಯಿ ಕೊಟ್ಟಿರ್ತಾರೆ.
ಹೇಳಿದ್ರು ನೀನು ಕೇಳುವುದಿಲ್ಲ.
ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಸುಂದರಿ.
ನೀನು ಒಂದೇ ಆಟವನ್ನು ಹಿಡಿದು ಹೊರಟಿರುವೆ.
ಹೌದು ಸುಂದರಿ.
ಕಾಂತ, ನಿನ್ನ ದುರ್ದೈವಕ್ಕೆ ದಾರಿಯನ್ನು ಮಾಡಲು ಸಾಧ್ಯವಿರುವುದು?
ಕಾಂತೆ, ನಾನೇನು ಸಾಮಾನ್ಯ ಸುಂದರಿ.
ಪ್ರಿಯಾ, ಹಾಗಾದರೆ ನೀನು ಹೋದ ಕಾರ್ಯಕ್ಕೆ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು.
ಪ್ರಿಯೇ,
ಈ ಪೀಠವನ್ನು ಅಲಂಕರಿಸು.
ನಿನ್ನ ಇಷ್ಟದಂತಾಗಲಿ ಕಾಂತೆ.
ಪ್ರೇಮ ಆಗಲಿ ಕಾಂತ ನಿನಗೆ ಹೋಗು ದೊರಕೆ ಬೇಗನೆ, ಹೋಗು ದೊರಕೆ ಬೇಗ. ಜಯದಾರತಿ ಬೆಳಗುವೆನು ನಾ, ಮುತ್ತಿನಾರತಿ ಎತ್ತುವೆನು ನಾ, ಜಯವ ಪಂದತ ಬಾರ ಜವದಿ, ಜಯವ ಪಂದತ ಬಾರ.
ಕೃಷ್ಣ ಬಂದನ?
ಜಯವಾಗಲೆಂದು ಜಯದಾರತಿಯನ್ನು ಮಾಡ್ರಿ. ನಾವು ಜಾಗೃತಿಯಿಂದ ಹೋಗಿ ಬಾ ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಬಿಟ್ಟು ಬಿಡು ನಿನ್ನ ಆಯುಷ್ವರ.
ನಿನ್ನೆಚ್ಚದಂತಾಗದ ಸುಂದರಿ. ಹೋಯಿ ಬಲಿರೆ ಎಲೈ ಸಾರಥಿ, ಕಪಟಾಂತಕಂದಿರುವ ಗೋಕುಲಕ್ಕೆ ರಥವನ್ನು ಹೊಡಿ ಸಾರಥಿ, ಹದಿ ಜಾಗೃತಿ.
ಭೂಪತಿ ವಿಷ್ಣು ನಾರದ ಕೃಷ್ಣ ಬಾಬಾ.
ಕೈಲಾಸ ಪಾತೆ ನಮೋ, ಆ ಆ ಆ ಆ ಕೈಲಾಸ ಪಾತೆ ನಮೋ, ಕೈಲಾಸ ಪಾತೆ ನಮೋ, ಆ ಆ ಆ ಆ ಕೈಲಾಸ ಪಾತೆ ನಮೋ. ತ್ರಿಶೂಲ ಪಾಣೆ ಟಮರೋಕಾರ, ತ್ರಿಶೂಲ ಪಾಣೆ ಟಮರೋಕಾರ, ಗಂಗಾ ಗೌರಿಯ ಪ್ರಿಯಕರ, ಗಂಗಾ ಗೌರಿಯ ಪ್ರಿಯಕರ, ಭರತನಾಟ್ಯದ ಅರಸೋ ಭರತ, ಭರತನಾಟ್ಯದ ಅರಸೋ ಭರತ, ನಟರಾಜಯನ ಶಿವ ಕೈಲಾಸ ಪಾತೆ ನಮೋ. ಆ ಆ ಆ ಆ ಕೈಲಾಸ ನಮೋ ನಾರಾಯಣ ನಾರಾಯಣ. ನಮೋ ನಮೋ ಶ್ರೀಕೃಷ್ಣ ಪರಮಾತ್ಮ.
ಐಶ್ವರ್ಯ ಮಸ್ತು ಬನ್ನಿರೈ ನಾರದರೇ.
ಅಹೋ ಕೇಶವ,
ಸ್ವಾಮಿ ನಾರದರೇ,
ಗೋಕುಲದಲ್ಲಿ ತಾಯಿಯಾದ ವಿಷಯದೆ ಮತ್ತು ನಿಮ್ಮ ಪ್ರಜಾ ಪರಿವಾರದವರು ಆರೋಗ್ಯದಿಂದಿರುವರ. ತಾತನೇ ದೇವಕುಲ ಪ್ರತ್ಯಕ್ಷನೇ.
ಸೈಲೆನ್ಸ್. ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ಆಟದಕ್ಕೆ ಬರಬೇಕೆಂದು ಸ್ಟೇಜ್ ಪೊಲೀಸ್.
ಸ್ವಾಮಿ ನಾರದರೇ,
ಹಲೋ, ಫೋನ್ ಅಂತ ಕುಂತ್ಕೊಂಡು ಮ್ಯಾಲ ಕುಂತ್ಕೊಂಡು ಯಾರು ನಿಮ್ ಸ್ವಲ್ಪ ನಿಮ್ಮ ನಿಮ್ಗೆ ಏ ನಿಮ್ಗೇನ ದನ ಕೂಡ ಪಾಪ ಇಟ್ಕೊಳ್ಬೇಕು ನಿಮ್ಮ ಮ್ಯಾಲ ಕುಂತ್ಕೊಂಡು ಕುಡ್ಬೇಕು ಕುಂತ್ಕೊಂಡು.
ಅಹೋ ಮುಕುಂದನೇ,
ಸ್ವಾಮಿ ನಾರದರೇ,
ತ್ರಿಮಗಳಂಗಲಂ
ಸ್ವಾಮಿ ನಾರದರೇ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಶ್ರೀಕೃಷ್ಣ.
ಶಾರದ ಕಂದನೆ ಆಲಿಸು ನುಡಿಯ. ಸ್ವಾಮಿ ಮುನಿವರ್ಯ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಶ್ರೀಕೃಷ್ಣ.
ಸ್ಕಂದನೆ ಕಂದನೆ ಆಲಿಸು ನುಡಿಯ, ನಿನ್ನ ಸಾರದ ವಚನವ ನಾನೆಂಬಿದೆ ನಾನೆಂಬಿದೆ. ಸ್ವಾಮಿ ನಾರದರೆ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಶ್ರೀಕೃಷ್ಣ.
ನಿನ್ನ ಸಾರದ ವಚನವ ನಾನೆಂಬಿದೆ ನಾನೆಂಬಿದೆ. ಸ್ವಾಮಿ ನಾರದರೆ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಶ್ರೀಕೃಷ್ಣ.
ದಾವದೇಶವ ಸಂಚಾರ ಮಾಡಿ ಮುನಿವರ್ಯ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಶ್ರೀಕೃಷ್ಣ.
ತಾವದೇಶವ ಸಂಚಾರ ಮಾಡಿ ಎನ್ನಗೆ ತಿಳಿಸಿರಿ ನಾರದರೆ ನಾರದರೆ. ಮುನಿವರ್ಯ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಶ್ರೀಕೃಷ್ಣ.
ಎನ್ನಗೆ ತಿಳಿಸಿರಿ ನಾರದರೆ ನಾರದರೆ. ಶಾರದ ಕಂದನೆ ಆಲಿಸು ನುಡಿಯ, ಶಾರದ ಕಂದನೆ ಆಲಿಸು ನುಡಿಯ, ಶಾರದ ಕಂದನೆ, ಶಾರದ ಕಂದನೆ, ಶಾರದ ಕಂದನೆ ಆಲಿಸು ನುಡಿಯ. ಅಹೋ ಮುನಿವರ್ಯ,
ಅಹೋ ಶ್ರೀಕೃಷ್ಣ,
ನಾವೆಲ್ಲರೂ ಮತ್ತು ನಮ್ಮ ಪ್ರಜಾ ಪರಿವಾರದವರು ಎಲ್ಲರೂ ಕ್ಷೇಮದಿಂದ ಕಾಲ ಕಳೆದಿದ್ದೇವೆ. ತಾವು ಯಾವ ದೇಶದಿಂದ ಬಂದಿರಿ? ತಾವು ಯಾವ ದೇಶದಿಂದ ಬಂದಿರಿ? ವರ್ತಮಾನ ನಮಗೇನೆ ತಿಳಿಯದಾಗಿದೆ. ನಾರದರೇ, ನೀವೇ ತಿಳಿಸಿರಿ ಬುದ್ಧಿ ಸಂಪನ್ನರೇ.
ಅಹೋ ಮುಕುಂದನೇ,
ಸ್ವಾಮಿ ಮುನಿವರ್ಯ,
ತ್ರಿವಗಳಂಗಳಂ ನೀವಿಟ್ಟಿ ಹೆಜ್ಜೆಯೇ ಭಕ್ತರಿಗೆ ವರದಾನವು, ನೀವು ನುಡಿದ ನುಡಿಗಳೇ ಅವರಿಗೆ ಅನುದಾನವು.
ಹ ಹ
ಈ ಸೃಷ್ಟಿಯನ್ನು ಪರಿಪಾಲನೆ ಮಾಡುವರು ನೀವೇ, ನಿಮಗೆ ತಿಳಿಯದ ವರ್ತಮಾನವು. ನಮಗೆ ಹೇಗೆ ತಿಳಿಯಬೇಕು? ಸುಮ್ಮನೆ ನಮಗೆ ತಕ್ಕ ವಿಚಾರ ಮಾಡೋರಿ ನಾರಾಯಣ ಎನ್ನಂ ಕೇಳಬೇಡು ವೀಕ್ಷಣ.
ಅಹೋ ಬ್ರಹ್ಮನಂದನ,
ಅಹೋ ಶ್ರೀಕೃಷ್ಣ ಪರಮಾತ್ಮ,
ನಾವು ಲೋಕವನ್ನು ರಕ್ಷಣೆ ಮಾಡಬೇಕು ನಿಜ. ಆದರೆ ಯಾರು ಎಲ್ಲಿಗೆ ಹೋಗುತ್ತಾರೆ, ಹೇಗಿದ್ದಾರೆ, ಎಲ್ಲಿ ಏನೇನು ವರ್ತಮಾನ ನಡೆಯುತ್ತದೆ ನಮಗೆ ತಿಳಿಯದಾಗಿದೆ. ನಾರದರೆ, ನೀವೇ ಹೇಳಿರಿ ಮುಂದಿನ ತೆರೆರೆ.
ಅಹೋ ಶ್ರೀಕೃಷ್ಣ ಪರಮಾತ್ಮನೇ, ಹೇಳುವನು ಕೇಳು.
ಮುನಿವರಿಯ, ಚೆನ್ನಾಗಿ ಹೇಳು.
ಶ್ರೀಕೃಷ್ಣನೇ ಏನಂದು ಹೇಳಲೆ, ಶ್ರೀಕೃಷ್ಣನೇ ಏನಂದು ಹೇಳಲೆ, ಮಧುರ ನಗರ ಪಟ್ಟಣವೋ, ಮಧುರ ನಗರ ಪಟ್ಟಣವೋ ನಾ ನೋಡಿ ಬಂದೆ ಶ್ರೀಕೃಷ್ಣನೇ ಏನಂದು ಹೇಳಲೆ. ಅಹೋ ಶ್ರೀಕೃಷ್ಣ ಏನು ಕೇಳು.
ಮುನಿವರಿಯ, ಚೆನ್ನಾಗಿ ಹೇಳು.
ನಿಮ್ಮಯ ಮಾವನು ಆ ಕಂಸಸೂರನು, ನಿಮ್ಮಯ ಮಾವನು ಆ ಕಂಸಸೂರನು, ಮಧುರ ನಗರ ಪಟ್ಟಣವೋ, ಮಧುರ ನಗರ ಪಟ್ಟಣವೋ ನಾ ನೋಡಿ ಬಂದೆ ಶ್ರೀಕೃಷ್ಣನೇ ಏನಂದೋ ಹೇಳಲೆ. ಅಹೋ ಶ್ರೀಕೃಷ್ಣ ಏನ್ ಕೇಳು.
ಸ್ವಾಮಿ ಮುನಿವರ್ಯ, ಚೆನ್ನಾಗಿ ಹೇಳು.
ಅಹೋ ಲೋಕನಾಯಕನಾದ ಶ್ರೀಕೃಷ್ಣ ಪರಮಾತ್ಮ,
ಸ್ವಾಮಿ ಮುನಿವರ್ಯರ,
ಹಾಗಾದ್ರೆ ಚೆನ್ನಾಗಿ ಕೇಳು ನೀನು.
ಅದು ಏನು ಚೆನ್ನಾಗಿ ಹೇಳಿರಿ ನಾರದರೆ?
ಹಿಂದಿನ ದಿನ ಕಂಸಾಸುರನೆಂಬ ರಾಜಧಾನಿಗೆ ನಾನು ಹೋಗಿದ್ದೇನು.
ಹ,
ಅಲ್ಲಿ ನಡೆದ ವರ್ತಮಾನವೇನೆಂದರೆ,
ಏನಿರುವುದು ಮುನಿವರ್ಯ?
ನೀವು ಸಂತೋಷದಿಂದಿರುವುದು ಕಂಡು ನಿಮ್ಮ ಮಾವನಾದ ಕಂಸಾಸುರನು ನಿಮ್ಮ ಮೇಲೆ ಹಗೆ ತೊಟ್ಟು ನಿಮ್ಮನ್ನು ಸಂಹರಿಸಿ ತಾನೊಬ್ಬನೇ ಸುಖದಿಂದ ಇರಬೇಕೆಂದು ಸುಲ್ಲಕ ಬುದ್ಧಿ ಹುಡುಕಿಕೊಂಡಿದ್ದಾನೆ.
ಹೌದು ಅನೇ ಸ್ವಾಮಿ ನಾರದರೆ.
ಅದಕ್ಕೆ ನಿಮ್ಮ ಅಭಿಪ್ರಾಯವೇನು ಚೆನ್ನಾಗಿ ತಿಳಿಸು ದೇವ ದಿವ್ಯ ಪ್ರಭಾವ.
ಆಹೋ ಶಾರದೆಯ ಕಂದನಾದ ನಾರದರೆ,
ಅಹೋ ಶ್ರೀಕೃಷ್ಣ ಪರಮಾತ್ಮ.
ನೀವು ಹೇಳುವುದು ನಿಜವೇ?
ಹೌದು ತಾತ.
ಹಾಗಾದರೆ ನಮ್ಮ ಸೋದರ ಮಾವನಾದ ಕಂಸಾಸುರನು ನಮ್ಮ ಮೇಲೆ ಆಕ್ರೋಶ ಉಕ್ಕಿ ಹರಿಯುತ್ತದೆಯೇ? ಸೈ ಫಲ ಫಲ ಸಂತೋಷವಾಯಿತು. ಹಾಗಾದರೆ ಅವನ ಎನ್ನೊಡನೆ ಯುದ್ಧಕ್ಕೆ ಬರಲಿ. ಯುದ್ಧದಲ್ಲಿ ಅವನಂ ಜಯಿಸಿ ತಕ್ಕ ಬುದ್ಧಿಯಂ ಕೊಲಿಸದಿದ್ದರೆ ಶ್ರೀಕೃಷ್ಣನೆಂಬ ನಾಮವೇತಕ್ಕೆ ಮುನಿವರಿಯ ನೀವೇ ನೋಡೋ ಮುಂದಿನ ಆಶ್ಚರ್ಯ.
ಅಹೋ ಶ್ರೀಕೃಷ್ಣ ಪರಮಾತ್ಮನೇ,
ಸ್ವಾಮಿ ಮುನಿವರಿಯ,
ನೀನು ಅವನೊಡನೆ ಯುದ್ಧ ಮುಂಮಾಡಿ ಸೋಲಿಸಿ ಅವನನ್ನು ಬಿಟ್ಟರೆ ನಿಮ್ಮ ದೇವಲೋಕದ ಮೇಲೆ ಏರಿ ಹಾಳು ಮಾಡುವ ಬುದ್ಧಿಯನ್ನು ಹುಡುಕುವ ಕಂಸಾಸುರನಿಗೆ ನೀವು ಪ್ರಾಣದಾನ ಮಾಡದ ಅವನ ಪ್ರಾಣ ಹರಣ ಮಾಡಿರಿ.
ಹ
ನನ್ನ ಮಾತಿನ ಅರ್ಥ ಹೀಗಿದೆ ದೇವ, ತಿಳಿದು ನೋಡಿದರೆ ವಿಚಾರವ.
ಸ್ವಾಮಿ ಮುನಿವರಿಯ, ಹಾಗಾದರೆ ನೀವು ಹೇಳಿದಂತೆ ನಾಳಿನ ಯುದ್ಧದಲ್ಲಿ ಕಂಸನೆಂಬ ಹದಮನನ್ನು ಕೊಂದು ದೇವಲೋಕವನ್ನು ಉಳಿಸುವೆನು.
ಅಹೋ ಶ್ರೀಕೃಷ್ಣ,
ಯುದ್ಧಕ್ಕೆ ಬರುವ ಸಮಯವಾದರೂ ಯಾವುದು ನೀವೇ ತಿಳಿಸ್ರೈ ನಾರದರೆ, ಗಾನಾವಿದ್ಯೆ ಶಾರದರೆ.
ಕಂಸಾಸುರ
ಅಹೋ ಲೋಕರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನೇ,
ಸ್ವಾಮಿ ನಾರದರೆ,
ಹೇಳಿವನು ಚೆನ್ನಾಗಿ ಕೇಳು.
ಅದು ಏನು ಚೆನ್ನಾಗಿ ಹೇಳಿರಿ ಮುನಿವರಿಯ?
ನಿಮಗೆ ತಿಳಿದಿರುವ ವಿಚಾರವು ಯಾವುದಂದರೆ,
ಯಾವುದಿರುವುದು ಮುನಿವರಿಯ?
ಕಂಸಾಸುರ ನಮ್ಮ ದೈತ್ಯನು ತನ್ನ ರಾಜಧಾನಿಯಲ್ಲಿ ಸುಳ್ಳು ಬೀಳು ಹಬ್ಬವನ್ನು ರಚಿಸಿ ಆ ಹಬ್ಬಕ್ಕೆ ನಿಮ್ಮನ್ನು ಬರೆ ಮಾಡಿಕೊಂಡು ನಿಮ್ಮನ್ನು ಸಂಹರಿಸಿ ಮೋಸವನ್ನು ಹುಡುಕಿರುವನು.
ಹ,
ಕಂಸಾಸುರ
ಆದ ಕಾರಣ ನೀವು ಉಪಾಯದಿಂದ ಅವನಿಗೆ ಮರಣ ಶಿಕ್ಷೆಯನ್ನು ಕೊಟ್ಟು ನಮ್ಮನ್ನು ಉದ್ಧರಿಸಿ ತಂದೆ. ಅಹೇ ಶ್ರೀ ಕೃಷ್ಣರೇ, ನಾನಿನ್ನ ಹೋಗಿ ಬರ್ತೇನೆ. ನನಗೆ ಅಪ್ಪನ ದಯಪಾಲಿಸೈ ಲೋಕರಕ್ಷಕನೇ.
ನಿನಗೆ ಶುಭವಾಗಲೇ ಹೋಗಿ ಬನ್ನಿರಿ ನಾರದರೆ.
ಕಂಸಾಸುರ ಜಂಡ ಕರ್ಕೊಂಡ್ಬರೋಪ್ಪ.
ಹೇಮಕೋಟದ ಜಪವನ ಜಡತೆ ವಿಜಯನಗರಂದ ಹೆಸರನೆತೆ ವಿಜಯ ನಗರಂಬ ಹೆಸರನಸೆ, ಪಂಪಾಪತಿ ಎಂಬ ನಾಮವ ದರಸೆ.
ಅರೇ
ಪಂಪಾಪತಿ ಎಂಬ ನಾಮವ ದರಸೆ, ನಟರಾಜಯನ ಸಿದ ಕೈಲಾಸ ಪಾತೆ ನಮೋ. ಆ ಆ ಆ ಆ ಕೈಲಾಸ ಪಾತೆ ನಮೋ. ನಾರಾಯಣ ನಾರಾಯಣ ನಾರಾಯಣ.
ಕಂಸಾಸುರ, ಕಂಸಾಸುರ, ಜಲ್ದಿ ಕರ್ಕೊಂಬರಪ್ಪ.